ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ವಿಶ್ವವಿಖ್ಯಾತ bengaluru karaga ಈ ಬಾರಿ ದಿನಾಂಕ ಹದಿನೈದು ಏಪ್ರಿಲ್ ಮಾಯದಲ್ಲಿ ಶುರು ಆಗುತ್ತೆ. ಈ ಬಾರಿ karaga ಎತ್ತವರು ಎ ಜ್ಞಾನೇಂದ್ರ ಅವರು ಲೆಜೆಂಡ್ ಅಂತಾನೆ ಹೆಸರುವಾಸಿಯಾಗಿದ್ದಾರೆ. ಮತ್ತೆ ಇವತ್ತು ನಮ್ಮ ವ್ಯವಸ್ಥಾಪನಾ ಸಮಿತಿಯಿಂದ ವಿಶ್ವವಿಖ್ಯಾತ bengaluru karaga ಹೆಂಗೆ ನಡೆಸಬೇಕು, ಯಾವ ರೀತಿ ಮಾಡಬೇಕು ಅಂತ ಸಭೆಯನ್ನು ಕರೆದಿದ್ರಿ. ಮತ್ತೆ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಕೃಷ್ಣಮೂರ್ತಿ ಅವರು ಮತ್ತೆ ಬಾರೆ ಪತ್ತೆದಾರರು ಇದ್ದಾರೆ. ಈ ಸಲ ಎಲ್ಲರೂ ನಮ್ಮ ಜನಾಂಗದವರು ಪ್ರತಿಯೊಬ್ಬರು ಕೈ ಜೋಡಿಸಿ ವಿಶ್ವವಿಖ್ಯಾತ bengaluru karaga ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಯಶಸ್ವಿಯಾಗಿ ನೆರವೇರಿಸಿಕೊಡಿ ಅಂತ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ವಿಶ್ವವಿಖ್ಯಾತ bengaluru karaga ಈ ಬಾರಿ ದಿನಾಂಕ ಹದಿನೈದು ಏಪ್ರಿಲ್ ಮಾಯದಲ್ಲಿ ಶುರು ಆಗುತ್ತೆ. ಈ ಬಾರಿ karaga ಎತ್ತವರು ಎ ಜ್ಞಾನೇಂದ್ರ ಅವರು ಲೆಜೆಂಡ್ ಅಂತಾನೆ ಹೆಸರುವಾಸಿಯಾಗಿದ್ದಾರೆ. ಮತ್ತೆ ಇವತ್ತು ನಮ್ಮ ವ್ಯವಸ್ಥಾಪನಾ ಸಮಿತಿಯಿಂದ ವಿಶ್ವವಿಖ್ಯಾತ bengaluru karaga ಹೆಂಗೆ ನಡೆಸಬೇಕು, ಯಾವ ರೀತಿ ಮಾಡಬೇಕು ಅಂತ ಸಭೆಯನ್ನು ಕರೆದಿದ್ರಿ. ಮತ್ತೆ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಕೃಷ್ಣಮೂರ್ತಿ ಅವರು ಮತ್ತೆ ಬಾರೆ ಪತ್ತೆದಾರರು ಇದ್ದಾರೆ. ಈ ಸಲ ಎಲ್ಲರೂ ನಮ್ಮ ಜನಾಂಗದವರು ಪ್ರತಿಯೊಬ್ಬರು ಕೈ ಜೋಡಿಸಿ ವಿಶ್ವವಿಖ್ಯಾತ bengaluru karaga ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಯಶಸ್ವಿಯಾಗಿ ನೆರವೇರಿಸಿಕೊಡಿ ಅಂತ.